ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನು ಕೇಳೋಣ. ಹೇಗೆ ಅಂಗದನ ಒಂದು ಕಥೆಯನ್ನು ಕೇಳಿದೀವಲ್ಲ, ಅಂಗದ ಬಲಿಯ ಒಂದು ಮಗು ಆಗಿದ್ದ. ಅಂದಾಗ ಅಲ್ಲಿ ಬಹಳ ಅವನು ಬುದ್ಧಿವಂತ ಆಗಿದ್ದ ಮತ್ತು ಧಾರ್ಮಿಕತೆಯ ಒಂದು ಶಕ್ತಿಶಾಲಿಯ ವ್ಯಕ್ತಿಯಾಗಿದ್ದ. ಅಂದಾಗ ಶ್ರೀರಾಮನ ಬಹಳ ಭಕ್ತ ಆಗಿದ್ದ. ಅವನು ಅಂದರೆ ವಫಾದಾರಿ, ಅಂದರೆ ಬಹಳ ಪ್ರಾಮಾಣಿಕೆಯಿಂದ ಸೇವೆ ಮಾಡ್ತಾ ಇದ್ದ. ಯಾವಾಗ ಸೀತೆಯನ್ನು ರಾವಣ ಎತ್ಕೊಂಡು ಹೋಗ್ತಾನೆ, ಆಗ ಅಂಗದನ ಒಂದು ಶ್ರೀರಾಮ ಅಂದರೆ ಅಂಗದ ಶ್ರೀರಾಮನ ದೂತನಾಗಿ ಹೋಗ್ತಾನೆ. ಅಂದಾಗ ಅಲ್ಲಿ ಅವನನ್ನು ಕಳಿಸ್ಲಿಕ್ಕೆ ನಿರ್ಣಯ ಮಾಡ್ತಾರೆ. ಆಮೇಲೆ ಅಂಗದ ರಾಮನ ದೂತನಾಗಿ ಹೋಗ್ತಾನೆ ರಾವಣನ ಸಭೆಗೆ. ಅಲ್ಲಿ ಅಂಗದ ಬಹಳ ನಮ್ರತೆಯಿಂದ ರಾವಣನಿಗೆ ಹೇಳ್ತಾನೆ, ನೋಡು ರಾವಣ, ನೀನು ಸೀತಾಮಾತೆಯನ್ನು ನೀನು ಅಪಹರಣ ಮಾಡಿರೋದು ಬಹಳ ದೊಡ್ಡ ಪಾಪ ಇದು. ಅದಕ್ಕೋಸ್ಕರ ನೀನು ನಿನ್ನ ತಪ್ಪನ್ನು ಸ್ವೀಕಾರ ಮಾಡಿ ಸೀತೆಯನ್ನು ನೀನು ಸೀತಾಮಾತನನ್ನು ನೀನು ಶ್ರೀರಾಮನಿಗೆ ಒಪ್ಪಿಸ್ಬಿಡು ಅಂತ. ಆದರೆ ರಾವಣನಿಗೆ ಅಹಂಕಾರ ಗಮಂಡು, ಏ ನಿನ್ನನ್ನು ಎತ್ತಿ ಎಸ್ದು ಬಿಡ್ತೀನಿ ಕೋತಿ ನೀನು ಮಂಗ ಅಂತ ಹೇಳ್ತಾನೆ. ಆಗ ಅವನು ಹೇಳ್ತಾನೆ, ನೀನೇನು ನನ್ನ ಎಸೆಯೋದು ನೋಡೋಣ, ನೀನು ನನ್ನ ಒಂದು ಕಾಲಲ್ಲಾಡಿಸು ನೋಡೋಣ ನಿನ್ನ ಸಭೆಯಲ್ಲಿರೋರ್ನ ಅಂತ ಹೇಳ್ತಾನೆ. ಆಗ ಅವನ ರಾವಣನ ಸಭೆಯಲ್ಲಿರೋರೆಲ್ಲ ಹೋಗಿ ಏನು ಮಾಡ್ತಾರೆ, ಹನುಮಂತನ ಅಂದರೆ ಆಂಜನೇಯನ ಒಂದು ಕಾಲನ್ನು ಅಲ್ಲಾಡ್ಸಕ್ಕೆ ಹೋಗ್ತಾರೆ. ಯಾರಿಗೂ ಸಹ ಅವನ ಕಾಲನ್ನು ಅಲ್ಲಾಡಿಸ್ಲಿಕ್ಕಾಗಲ್ಲ. ಎಲ್ರೂ ದೊಡ್ಡ ದೊಡ್ಡ ಮಹಾರಥಿ, ರಾವಣನ ಅಸುರಾತೆಯ ಒಂದು ಮಹಾರಥಿಗಳೆಲ್ಲ ಸೋತೋಗ್ಬಿಡ್ತಾರೆ. ಆಮೇಲೆ ಲಾಸ್ಟಿಗೆ ರಾವಣ ಹೋಗ್ತಾನೆ. ರಾವಣ ಹೋಗಿ ಅಂದರೆ ಆಂಜನೇಯನ ಕಾಲು ಹಿಡ್ಕೊಳಕ್ಕೆ ಅಂತ ಹೋದಾಗ ಹಾಗೆ ಹೇಳ್ತಾನೆ, ನೀನು ನನ್ನ ಕಾಲು ಹಿಡ್ಕೊಳ್ಳೋ ಬದಲು ಹೋಗಿ ಶ್ರೀರಾಮನ ಕಾಲನ್ನು ಹಿಡ್ಕೊಂಡ್ರೆ ನೀನು ಪುಣ್ಯಾತ್ಮ ಆಗ್ತೀಯಾ ಅಂತ ಹೇಳಿದಾಗ ಅವನು ಹಂಗೆ ಹೇಳ್ತಾನೆ. ಹಾಗೆಯೇ ಇಲ್ಲೂ ಸಹ ನಿಶ್ಚಯ ಬುದ್ಧಿ ವಿಜಯಂತಿ ಅಂದರೆ ನಾವು ಅಂಗದನ ಕಥೆಯ ಒಂದು ಇದರ ಯಥಾರ್ಥತೆ ಏನಪ್ಪ ಅಂದರೆ, ನಿಶ್ಚಯ ಯಾವುದೇ ಕಾರಣಕ್ಕೂ ನಮ್ಮದು ಕಟ್ಟಾಗಬಾರ್ದು. ಅಟೂಟ ಭಾವನೆಯ ಒಂದು ಭಕ್ತಿಯ ಸಂಪೂರ್ಣ ನಿಶ್ಚಯ ರಾಮನ ಮೇಲೆ ಹೇಗೆ ಹನುಮಂತನಿಗೆ ಇತ್ತು, ಅವನನ್ನು ಯಾರೂ ಅಲ್ಲಾಡಿಸ್ಲಕ್ಕಾಗಲಿಲ್ಲ. ಹಾಗೆಯೇ ನಮಗೂ ಸಹ ಬಾಬನ ಮೇಲೆ ಎಷ್ಟೇ ಮಾಯೆ ಯಾವ್ಯಾವ ರೂಪವನ್ನು ಧಾರಣೆ ಮಾಡ್ಕೊಂಡು ಬರುತ್ತೆ, ಬುದ್ಧಿರೂಪಿ ಕಾಲನ ಯಾವುದೇ ಕಾರಣಕ್ಕೂ ಅಲ್ಲಾಡಿಸ್ಬಾರ್ದು, ಭಿನ್ನ ಭಿನ್ನ ರೂಪದಲ್ಲಿ ಬರುತ್ತೆ. ಅಂದಾಗ ನೋಡಿ, ರಾವಣ ಸೀತೆಯನ್ನು ಅಪಹರಣ ಮಾಡಬೇಕಾದಾಗ ಅವನು ರಾವಣನ ನಿಜ ರೂಪ ಧಾರಣೆ ಮಾಡ್ಕೊಂಡು ಬರಲಿಲ್ಲ. ಅಂದಾಗ ಅವನು ಬ್ರಾಹ್ಮಣನ ರೂಪವನ್ನು ಧಾರಣೆ ಮಾಡ್ಕೊಂಡು ಬಂದ. ಹಾಗೇನೆ ಅಂದಾಗ ಬಾಬರವರು ಸಹ ಮುರಳಿಯಲ್ಲಿ ಹೇಳ್ತಾರೆ, ಈಶ್ವರನ ರೂಪ ಅಂದರೆ ಈಶ್ವರಿಯ ರೂಪದಲ್ಲಿ ಬರುತ್ತೆ. ಅಂದಾಗ ಮಾಯೆಯನ್ನು ನೀವು ಪರೀಕ್ಷೆ ಮಾಡಬೇಕು ಮಕ್ಕಳೇ ಅಂತ ಹೇಳ್ತಾರೆ. ಅಂದಾಗ ನಮಗೆ ಗೊತ್ತೇ ಆಗಲ್ಲ ಮಾಯೆ ಯಾವ ರೂಪದಲ್ಲಿ ಬರುತ್ತೆ ಅಂತ. ಒಂದು ರೂಪ ಅಲ್ಲ, ಅಂದಾಗ ಬಂದಿರೋ ರೂಪದೇ ಇನ್ನೊಂದು ರೂಪದಲ್ಲಿ ಧಾರಣೆ ಮಾಡ್ಕೊಂಬರಲ್ಲ, ಪದೇ ಪದೇ ಬೇರೆ ಬೇರೆ ಭಿನ್ನ ಭಿನ್ನ ರೂಪವನ್ನು ಧಾರಣೆ ಮಾಡ್ಕೊಂಡು ಬರುತ್ತೆ. ಆದರೆ ನಾವು ಯಾವುದೇ ಕಾರಣಕ್ಕೂ ನಮ್ಮ ಬುದ್ಧಿ ಯಾವುದೇ ಕಾರಣಕ್ಕೂ ಬಾಬನಿಂದ ನಿಶ್ಚಯ ಕಮ್ಮಿ ಆಗಬಾರ್ದು. ಆಗ್ಲೇ ವಿಜಯ ಪಡ್ಕೊಳ್ಳೋಕ್ಕೆ ಸಾಧ್ಯ. ಇವತ್ತಿನ ಕಥೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.